ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರದಿಂದ ಯಾರೆಲ್ಲ ಅಭ್ಯರ್ಥಿಗಳಾಗಿ ಕಣಕ್ಕಿಳಿತಾರೆ ನೋಡಿ. ಪರಂಪರಾಗತವಾಗಿ ಕಾಂಗ್ರೆಸ್ ಜೆಡಿಎಸ್ ಬಹಳ ಜಿದ್ದಾಜಿದ್ದಿನ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ. ಈಗಾಗಲೇ ಡಿ.ಕೆ. ಸುರೇಶ್ ಅವರಿದ್ದಾರೆ ಕಾಂಗ್ರೆಸ್ನಿಂದ, ಅದರ ಜೊತೆಗೆ ಈ ಬಾರಿ ಸಿ.ಪಿ. ಯೋಗೇಶ್ವರ್ ಅವರು. ಎಲ್ಲಿ ಕಾಂಗ್ರೆಸ್ಗೆ ಯಾವುದೇ ರೀತಿಯ ಚಿಂತೆ ಇಲ್ಲ. ಒಂದು ಕಡೆ ಈ ಬಾರಿ ಯಾರೆಲ್ಲ ಸ್ಪರ್ಧೆ ಮಾಡ್ತಾರೆ ನೋಡಿ, ಕಾಂಗ್ರೆಸ್ನಿಂದ ಡಿ.ಕೆ. ಸುರೇಶ್ ಅವರು, ಹಾಗೆ ಬಿಜೆಪಿಯಿಂದ ಸಿ.ಪಿ. ಯೋಗೇಶ್ವರ್ ಅವರು. ಡಿ.ಕೆ. ಸುರೇಶ್ ಅವ್ರ ಬಗ್ಗೆ ನಾವು ನೋಡೋದಕ್ಕೋದ್ರೆ ನೋ, ಇಲ್ಲಿ ಯಾವುದೇ ರೀತಿಯ ಸರ್ಪ್ರೈಸ್ ಇಲ್ಲ. ಇಲ್ಲಿ ಡಿ.ಕೆ. ಸುರೇಶ್ ಅವರೇನೆ ಕಾಂಗ್ರೆಸ್ ಇಂದ ಕಳೆದ ಬಾರಿ ಮೋದಿ ಅಲೆಯನ್ನ ವಿರೋಧಿಸಿ ರಾಜ್ಯದಿಂದ ಕಾಂಗ್ರೆಸ್ನಿಂದ ಗೆದ್ದಂತಹ ಏಕೈಕ ಕಾಂಗ್ರೆಸ್ ಸಂಸದ ಅಂತ ಹೇಳಿದ್ರೆ ಅದು ಡಿ.ಕೆ. ಸುರೇಶ್ ಅವರು. ಕ್ಷೇತ್ರದ ಮೇಲೆ ಕಂಪ್ಲೀಟ್ ಆಗಿ ಹೋಲ್ಡ್ ಅನ್ನ ಇಟ್ಕೊಂಡಿದ್ದಾರೆ ಡಿ.ಕೆ. ಸುರೇಶ್ ಅವರು. ಅದರ ಜೊತೆಗೆ ಪ್ರಭಾವಿ ಒಕ್ಕಲಿಗ ಮುಖಂಡರಾಗಿದ್ದಾರೆ. ಹಾಗೆ ಸೋದರ ಡಿಸಿಎಂ ಡಿ.ಕೆ. ಶಿವಕುಮಾರ್ ಅವರ ಸಂಪೂರ್ಣ ಸಪೋರ್ಟ್ ಇದೆ. ಆ ಭಾಗದ ಜನರ ಆಶೀರ್ವಾದವೂ ಕೂಡ ಸಂಪೂರ್ಣವಾಗಿ ಡಿ.ಕೆ. ಸುರೇಶ್ ಅವರ ಮೇಲಿದೆ. ಹಾಗೆ ಬಿಜೆಪಿಯಿಂದ ಈ ಬಾರಿ ಹೊಸ ಕ್ಯಾಂಡಿಡೇಟ್, ಕ್ಷೇತ್ರಕ್ಕೆ ಇವರು ಹೊಸಬರಲ್ಲ, ಎಂಪಿ ಸೀಟಿಗೆ ಹೊಸಬರಷ್ಟೇನೆ. ನೋಡಿ, ಸಿ.ಪಿ. ಯೋಗೇಶ್ವರ್ ಅವರ ಬಗ್ಗೆ ಗೊತ್ತು. ಜೆಡಿಎಸ್ ಸಪೋರ್ಟ್ ನೊಂದಿಗೆ ಸಿ.ಪಿ. ಯೋಗೇಶ್ವರ್ ಅವರು ಈ ಬಾರಿ ಕಣಕ್ಕಿಳಿತಿರೋದು. ಯಾಕಂದ್ರೆ ಲೋಕಸಭೆಯಲ್ಲಿ ಮೈತ್ರಿ ಆಗಿದೆ ಈಗಾಗಲೇ ಆ ಬಿಜೆಪಿ ಹಾಗೆ ಜೆಡಿಎಸ್. ಮಾಜಿ ಮಂತ್ರಿ, ಈಗ MLC DK Suresh versus CP Yogeshwar ಆದ್ರೆ ಒಂದ್ ರೀತಿಯಲ್ಲಿ ಸಿಕ್ಕಾಬಟ್ಟೆ ಫೈಟ್ ಇರುತ್ತೆ, ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಒಂದ್ ಕಡೆ ಒನ್ ಸೈಡೆಡ್ ಮ್ಯಾಚ್ ಕಾಂಗ್ರೆಸ್ ಪಾಲಿಗಷ್ಟೇ. ಇಲ್ಲ ಅಂದ್ರೆ ಇನ್ ಕೇಸ್ ಏನಾದ್ರೂ ಸಿ.ಪಿ. ಯೋಗೇಶ್ವರ್ ಅವರು ಬೆಂಗಳೂರು ಗ್ರಾಮಾಂತರದಿಂದ ಪಕ್ಕಾ ಅಂತ ಹೇಳಲಾಗ್ತಾ ಇದೆ, ಇನ್ ಕೇಸ್ ಕೊನೆ ಮೂಮೆಂಟ್ ಅಲ್ಲಿ ಏನಾದ್ರೂ ಚೇಂಜಸ್ ಆದರೆ ಒನ್ ಸೈಡೆಡ್ ಆಗತ್ತೆ, ಅದು ಪಕ್ಕಾ ಡಿ.ಕೆ. ಸುರೇಶ್ ಅವರಿಗೇನೆ. ಏನಾದ್ರೂ ಸಿ.ಪಿ. ಯೋಗೇಶ್ವರ್ ಅವರೇನೆ ಬೆಂಗಳೂರು ಗ್ರಾಮಾಂತರದಿಂದ ಕಣಕ್ಕಿಳಿದ್ರೆ ಖಂಡಿತ ಒಂದ್ ರೀತಿಯಲ್ಲಿ ಟಫ್ ಫೈಟ್ ಕೊಡೋದಂತೂ ಖಂಡಿತ. ಅಷ್ಟರ ಮಟ್ಟಿಗೆ ಸಿ.ಪಿ. ಯೋಗೇಶ್ವರ್ ಅವ್ರಿಗೂ ಕೂಡ ಹೋಲ್ಡ್ ಇದೆ ಅಂತ ಹೇಳ್ಬೋದು. ಇದುವರೆಗೂ ನೀವು ಬೆಂಗಳೂರು ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ತಿಳ್ಕೊಂಡ್ವಿ. ಉತ್ತರದಿಂದ ಯಾರು, ದಕ್ಷಿಣದಿಂದ ಯಾರು, ಕೇಂದ್ರದಿಂದ ಯಾರು ಕಣಕ್ಕಿಳಿತಾರೆ, ಬೆಂಗಳೂರು ಗ್ರಾಮಾಂತರದಿಂದ ಯಾರು ಕಣಕ್ಕಿಳಿತಾರೆ ಅಂತ.